Hi friends, welcome back to my channel. ಹೆಂಗಿದ್ದೀರಾ? ಬರೀ ನಾವು ಊರಿಗೆ ಹೋಗ್ತಾ ಇದೀವಿ ಸಡನ್ನಾಗಿ. ಯಾಕೆ ಹೋಗ್ತಾ ಇದೀವಿ ಏನು ಅಂತ ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಬನ್ನಿ, ನೀವು ಕರ್ಕೊಂಡು ಹೋಗ್ತೀನಿ ಊರಿಗೆ. ಹಾಯ್ ಹೇಳ್ಕೊಡಿ.
ಹಾಯ್.
ಎಲ್ಲ ಹೋಗ್ಲತ್ತಿದ್ದೇವು?
ಊರಿಗೆ.
ಊರಿಗೆ.
ಹೋಯ್ತದ ನಮ್ಮ ಸ್ಟೇಷನ್. ನಮ್ದು ಇಲ್ಲಿ ಸ್ಟಾರ್ಟ್.
ಬನ್ನಿ ಫ್ರೆಂಡ್ಸ್, ನಾವು ಊರಿಗೆ ಯಾಕೆ ಹೋಗ್ತಾಯಿದ್ದೀವಿ ಅಂತಂದರೆ ಹೇಳ್ತೀನಿ. ನಮ್ಮ ಅತ್ತೆ ಮಾವ ಹುಷಾರಿರಲಿಲ್ಲ, ಮಾತಾಡ್ಸ್ಕೊಂಬರೋಣ ಅಂತ. ಆಮೇಲೆ ನಮ್ಮ ಮೈದ್ನ ಪಾಪದ ಬರ್ತಡೇ ಇತ್ತು, ಹಾಗಾಗಿ ಎಲ್ಲನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ದಿವ್ಸಕ್ಕಷ್ಟೇ ಹೋಗ್ತಾಯಿದ್ದೀವಿ. ನೋಡಿ, ಇವಳೇ ಸ್ವರ ಅಂತ ನಮ್ಮ ಮೈದ್ನ ಪಾಪು, ಫಸ್ಟ್ನೇ ವರ್ಷದ ಬರ್ತಡೇ. ಅಷ್ಟೇ. ಅದಾದಮೇಲೆ ಮತ್ತೆ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಡೈರೆಕ್ಟ್ ಮನೆಗೆ ಹೋದ್ಮೇಲೆ ನಮ್ಮ ಕೋಳಿ ಮರಿ ಹಾಕಿತ್ತು.
ಗುಂಡಲು.
ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ.
ಯವ್ವ, ಹಚ್ಕೆ ಬರ್ತಾವ.
ಒಂದು ದಿನ ಆಗಿತ್ತು ಅನ್ಸುತ್ತೆ ಅಷ್ಟೇ.
ತಗೋ.
ನಮ್ಮ ಮೈದ್ನ ಮಕ್ಕಳು ಮತ್ತು ನಮ್ಮ ನಾದಿನಿ ಮಕ್ಕಳು ಇಬ್ಬರು ತಗೊಂಡು ಆಟಾಡ್ತಾಯಿದ್ರು.
ತಗೊಳ್ಳಿ ಮಗ. ತಗೊಳ್ಳಿ ಮಗ. ವಿಡಿಯೋ ಮಾಡತ್ತೀನಿ, ವಿಡಿಯೋ ಮಾಡತ್ತೀನಿ, ತಗೊಳ್ಳಿ ಅಲ್ಲಿ.
ಅದು ಚಿಕ್ಕದು ಆದರೂ ಮುಟ್ಟಕ್ಕೆ ಭಯ ಆಗ್ತಾಯಿತ್ತು. ನಮ್ಮ ನಾದಿನಿ ಮಗಳಂತೂ ಖುಷಿ ಖುಷಿ ಅವಳಿಗೆ.
ಜಂಪ್ ಮಾಡ್ತಾ ನೋಡೋದು.
ಅದೇ ನಮ್ಮ ಅತ್ತೆ ಸ್ವಲ್ಪ ಬಿಸಿಲಿಗೆ ಬಿಡ್ತಾಯಿದ್ಲು. ಓಕೆ ನೋಡಿ, ಇವಳದೇ ಬರ್ತಡೇ, ಬರೀ ಅಪ್ಪ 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 ಅಂತಾಳೆ.
ಬಾ ಪಾಪ, ಬಾ ಹೋಗಮ್ಮ. ಬರ್ತಿ ಬಾ, ಬಾರ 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 ಅಮ್ಮ ಬಾ.
ಆಮೇಲೆ ಸಾಯಂಕಾಲ ಬರ್ತ್ಡೇ ಡೆಕೋರೇಷನ್ಗೆಲ್ಲ ಅವಾಗ ಬಂದಿದ್ದರು. ನಮ್ಮ ಹುಡುಗರು ವಿಡಿಯೋ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ ಯಾವ್ರವರು ಅಂತ ಹೇಳ್ಬಿಟ್ಟು ಇವರು ನಮ್ಮ ಮೈದ್ನನೇ ಕರೆಸಿದ್ದಾರೆ. ಕೆಳಗಡೆ ಜಾಗ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಮಾಡ್ತಾಯಿದ್ದೀವಿ. ನಮ್ಮ ಮನೆ ಮುಂದೆನೇ ದೇವಸ್ಥಾನ ಇದೆ, ಹಾಗಾಗಿ ಫಂಕ್ಷನ್ ಹಾಲು ನಮ್ಮ ಮನೆ ಮುಂದ್ಗಡೆನೇ ಇದೆ. ಹಾಗಾಗಿ ಎಲ್ಲ ಸೌಂಡ್ ಜಾಸ್ತಿ ಕೇಳಿಸ್ತಾ ಇತ್ತು. ಒಂಥರ ಏನೋ ಒಂಥರ ಖುಷಿ ಆಗುತ್ತೆ, ಅದು ಒಂಥರ ದೇವ್ರ ಸಾಂಗ್ಗಳೆಲ್ಲ ಕೇಳಿಸ್ಕೊಳ್ಳೋಕ್ಕೆ. ಪ್ರವಚನ ಇದೆ ಅಂತ ಹೇಳ್ಬಿಟ್ಟು ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿದ್ರು ಚೆನ್ನಾಗಿ. ನಮ್ಮ ಮನೆ ಮೇಲ್ಗಡೆ ನಿಂತ್ಕೊಂಡ್ರೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಮನೆಯವರು ಮತ್ತು ನನ್ನ ದೊಡ್ಡ ಮಗ ಬಂದಿರಲಿಲ್ಲ, ನಾವಿಬ್ಬರೇ ಬಂದ್ವಿ ಮಾತಾಡ್ಸ್ಕೊಂಡು ಹೋಗೋಣ ಅಂಥೇಳಿ, ಇದು ಆಗುತ್ತೆ ಅಂತ. ನಾವು ಸಿಂಪಲಾಗಿ ಮಾಡ್ತಾರೆ ಅಂದ್ಕೊಂಡ್ವಿ, ಮತ್ತು ಇಲ್ಲಿ ಬಂದಮೇಲೆ ಗೊತ್ತಾಯಿತು ಚೆನ್ನಾಗಿ ಮಾಡ್ತಿದ್ದಾರೆ ಅಂಥೇಳಿ.
ಇವ್ರಿಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಜನ ಜಾಸ್ತಿ ಬಂದುಬಿಟ್ಟು ಮತ್ತೆ ಹೆಂಗೋ ಹಂಗೋ ಮಾಡಿಬಿಟ್ಟು ಮ್ಯಾನೇಜ್ ಮಾಡಿ ಎಲ್ಲ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇವಾಗ ಸ್ಟಾರ್ಟಿಂಗಲ್ಲಿ ಮಾತ್ರ ವೀಡಿಯೋ ಮಾಡಿದ್ದಾರೆ, ಆಮೇಲೆ ಮತ್ತೆ ವೀಡಿಯೋ ಮಾಡಿಲ್ಲ. ಸ್ಟೇಜ್ ಹಾಕೋದ್ರಲ್ಲೇ ಕನ್ಫ್ಯೂಸ್ ಆಗೋಯ್ತು, ಈ ಕಡೆ ಹಾಕೋದ ಈ ಕಡೆ ಹಾಕೋದ ಅಂತ ಅಂದ್ಕೊಂಡು ಹಂಗೋ ಮಾಡಿ ಈ ಥರ ಎಲ್ಲ ರೆಡಿ ಮಾಡಿದ್ದಾರೆ. ಚೆನ್ನಾಗಿ ಮಾಡಿದರು, ಬಟ್ ಲೈಟಿಂಗ್ಸ್ದೇ ಪ್ರಾಬ್ಲಮ್ ಆಗಿತ್ತು ಸ್ವಲ್ಪ, ಕತ್ಲೆ ಕತ್ಲೆ ಥರ ಕಾಣಿಸ್ತಾ. ಫೈನಲಾಗಿ ಈ ಥರ ಕಾಣಿಸ್ತಾ ಇದೆ. ಇವ್ರು ನಮ್ಮ ಮೂರನೇ ಮೈದ್ನ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ವಿಡಿಯೋ ಮಾಡೋಕ್ಕೆ ಭಯ ಆಗ್ತಾಯಿತ್ತು, ಏನಂದರೆ ಯಾರಾದರೂ ಏನಾದರೂ ಅನ್ಕೊತಾರೆ ಅಂತ ಹೇಳ್ಬಿಟ್ಟು. ಬರೀ ಸ್ಟೇಜ್ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ, ಬ್ಯಾಕ್ ಸೈಡ್ದೇನು ವಿಡಿಯೋ ಮಾಡ್ಕೊಂಡಿಲ್ಲ, ಏನಾದರೂ ಅನ್ಕೊತಾರೆ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತೆ ಮಾವಗೆ ಟೋಟಲ್ 7 ಜನ ಮಕ್ಕಳು, 5 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು ಇದ್ದಾರೆ. ನಮ್ಮ ಮನೆಯವರು ದೊಡ್ಡವರು, 4 ಜನ ಮೈದ್ನಂದರು ಮತ್ತು 2 ನಾದಿನಿಂದ್ರು ಇದ್ದಾರೆ. ಫುಲ್ ದೊಡ್ಡ ಫ್ಯಾಮ್ಲಿ ನಮ್ಮದು. ಇವ್ರು ನಮ್ಮದು ಎರಡನೇ ಮೈದ್ನ ಮತ್ತು ಮೈದ್ನ ಹೆಂಡತಿ, ಇಬ್ಬರು ಗಂಡು ಮಕ್ಕಳು. ಇವರು ಮೂರನೇವರು, ಒಂದೇ ಹುಡುಗಿ ಇರೋದು ಇವಾಗ. ಇವ್ರು ನಮ್ಮ ದೊಡ್ಡ ನಾದಿನಿ ಮತ್ತು ಅವ್ರ ಗಂಡ, ಅವ್ರಿಗೆ 2 ಹೆಣ್ಮಕ್ಳು, ಒಂದು ಗಂಡು ಮಗ ಇದೆ. ಇವರು ಮಿಡಲಲ್ಲಿರೋರು ಮಾತ್ರ ನಮ್ಮದು ನಾಲ್ಕನೇ ಮೈದ್ನ ಹೆಂಡತಿ. ಐದನೇ ಮೈದ್ನ ಅವ್ರ ಹೆಂಡತಿ ಬಂದಿಲ್ಲ, ಇಲ್ಲ ಔಟ್ಸೈಡ್ ಹೋಗಿದ್ರು ಅವರು. ಬರ್ತಡೇ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಮ್ಮೂರಲ್ಲಿ ಪ್ರವಚನ ನಡೀತಾ ಇದೆ. ಇದು ಎರಡನೇ ದಿವಸದ್ದು. ಹಾಗಾಗಿ ಇದು ಒಂದು ನೈಟ್ ಅಷ್ಟೇ ಇರೋದಲ್ಲ ಊರಲ್ಲಿ ಅಂತ ಹೇಳ್ಬಿಟ್ಟು ಇವತ್ತೊಂದು ದಿವಸ ಕೇಳ್ಕೊಂಡು ಬರೋಣ ಅಂತ ನಾನು, ನಮ್ಮ ನಾದಿನಿ, ನಮ್ಮ ನಾದಿನಿ ಮಕ್ಕಳು ಹೋಗ್ತಾಯಿದ್ದೀವಿ. ಜನ ಅವಾಗ ಕಮ್ಮಿ ಇದ್ದರು. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಮಗೆ ಈ ವರ್ಷ ಹೋಗಿದ್ದೀನಿ, ಬಟ್ ನಮ್ಗೆ ಜಾಸ್ತಿ ಹೋಗೋಕ್ಕಾಗಲ್ಲ. ನೆಕ್ಸ್ಟ್ ಜನವರಿ ಜಾತ್ರೆ ಬರುತ್ತೆ, ಹಾಗಾಗಿ ಆವಾಗ ಹೋಗ್ತೀವಿ. ಈ ಟೈಮಲ್ಲಿ ನಮಗೆ ಹೋಗೋದು ಪದೇ ಪದೇ ಹೋಗೋದು ಟಿಕೆಟ್ ಸಿಗಲ್ಲ, ಹಾಗಾಗಿ ಜಾಸ್ತಿ ಹೋಗೋಕ್ಕಾಗಲ್ಲ. ಬರೀ ಜಾತ್ರೆಗೆ ಮಾತ್ರ ಹೋಗ್ತೀವಿ. 11 ದಿವಸ ಬೆಳಗ್ಗೆ, ಸಾಯಂಕಾಲ ಮತ್ತು ಮಧ್ಯಾಹ್ನ 3 ಟೈಮು ದಾಸೋಹ ಇರುತ್ತೆ. ಮತ್ತು ಬೇರೆ ಊರಿಂದನೂ ಬಂದುಬಿಟ್ಟು ಅನ್ನ ದಾಸೋಹಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ ಬಂದು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಬೆಂಗಳೂರಿಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. Bye bye, thank you for watching.